narendra modi ಅವರೇ, ನಿಮಗೆ ನಾಚಿಕೆ ಆಗಲ್ವೇನ್ರಿ? ಒಂದು ಅವ್ರು ಹೇಳಿದ್ದು, ಹಿಂದೆ ಇದ್ದಂತ ಸರ್ಕಾರ ಹತ್ತು ಪರ್ಸೆಂಟ್ ಸರ್ಕಾರ, ಈಗಿರ್ತಕ್ಕಂಥ ಸರ್ಕಾರ ಇಪ್ಪತ್ತು ಪರ್ಸೆಂಟ್ ಸರ್ಕಾರ. narendra modi ಅವರೇ, ನಿಮಗೆ ನಾಚಿಕೆ ಆಗಲ್ವೇನ್ರಿ? ನೀವು ಮುಖ್ಯಮಂತ್ರಿ ಆಗಿರುವಾಗಲೇನೆ ನೀವು ಚೌಕಿದಾರ್ ಅಂತ ಹೇಳ್ಕೊಂಡು ದೇಶದ ಉದ್ದಗಲಕ್ಕೆ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ನೀರವ್ ಮೋದಿ, ವಿಜಯ ಮಲ್ಯ, ಲಲಿತ್ ಮೋದಿ ಇವರೆಲ್ಲರೂ ಕೂಡ ಬ್ಯಾಂಕಿನ ಕೋಟ್ಯಾಂತರ ರೂಪಾಯಿಯನ್ನ ಲೂಟಿ ಹೊಡೆದು ವಿದೇಶಕ್ಕೆ ಹಾರಿ ಹೋದರು. ನಿಮ್ಮ ಕಣ್ಣೆದುರಿಗೆ ಹೋದರು. ವಿಜಯ ಮಲ್ಯ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು, ನಾನು ವಿದೇಶಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ, ಲಂಡನ್ಗೆ ಹೋಗೋಕ್ಕಿಂತ ಮುಂಚಿತವಾಗಿ ಅರುಣ್ ಜೈಟ್ಲಿ ಅವರಿಗೆ ಹೇಳ್ಬಿಟ್ಟೇ ಹೋದೆ, ಅವರು ತಿಳಿಸ್ಬಿಟ್ಟೇ ಹೋದೆ. narendra modi ಅವರೇ, ನಿಮಗ್ ಗೊತ್ತಿತ್ತಲ್ಲ ಅವ್ರು ಹೋಗೋದು, ಅವರನ್ನ ತಡೀತಕ್ಕಂಥ ಕೆಲಸವನ್ನೇ ಯಾಕೆ ಮಾಡ್ಲಿಲ್ಲ? ಇವತ್ತು ಅಂಬಾನಿ, ಅದಾನಿ ಬಿ ಎಸ್ ಎನ್ ನಲ್ಲಿ ಐವತ್ನಾಲ್ಕು ಸಾವಿರ ಉದ್ಯೋಗಿಗಳಿದ್ದಾರೆ. ಆ ಐವತ್ನಾಲ್ಕು ಸಾವಿರ ಉದ್ಯೋಗಿಗಳನ್ನ ಮನೆಗೆ ಕಳಿಸಿ ಅದಾನಿಯವರ ಜಿಯೋ ಜಿಯೋ ಅದಾನಿಯವರ ಜಿಯೋ ಅದಕ್ಕೆ ಬೆಂಬಲವನ್ನ ಕೊಡ್ತಾ ಇದ್ದೀರಿ. ಇವತ್ತು ಒಂದ್ ಕಡೆ ಉದ್ಯೋಗ ಕಳ್ಕೊತಾ ಇದ್ದೀರಿ. ಬೆಂಗಳೂರಿನಲ್ಲಿರ್ತಕ್ಕಂಥ I T I ಅದನ್ನ ಮುಚ್ಚಲಿಕ್ಕೆ ಹೋಗಿದ್ದೀರಿ. ಉದ್ಯೋಗ ಯಾರಿಗೂ ಕೊಡ್ಲಿಲ್ಲ. ಯುವಕರಿಗೆ ತಿರುಪತಿ ತಿಮ್ಮಪ್ಪನ ನಾಮ ಹಾಕಿದ್ರಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿ ಐದು ವರ್ಷಗಳಲ್ಲಿ ಹತ್ತು ಕೋಟಿ ಉದ್ಯೋಗ. ನಾನು ಕೇಳ್ತೇನೆ ಆ ಯುವಕರಿಗೆ, ಇಷ್ಟೆಲ್ಲ ಟೋಪಿ ಹಾಕಿದ ಮೇಲೂ ಕೂಡ ನೀವು ಮೋದಿ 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 ಅಂತೀರಲ್ಲ, ಒಮ್ಮೆ ಆಲೋಚನೆ ಮಾಡಿ. ಮೋದಿ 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 ಅನ್ನೋದಕ್ಕಿಂತ ಮುಂಚಿತವಾಗಿ ನಿಮಗೆ ಈ narendra modi ಟೋಪಿ ಹಾಕಿದಾರಲ್ಲ, ಮಕ್ಬಲ್ ಟೋಪಿ ಹಾಕಿದಾರಲ್ಲ, ಇದ್ರ ಬಗ್ಗೆ ಆಲೋಚನೆಯನ್ನ ಮಾಡಿ. narendra modi ಯಾರು ಕೂಡ ಅವರಿಗೆ ಚೌಕಿದಾರ್ ಅಂತ ಅವ್ರು ಯಾರು ಕೂಡ ಅವರಿಗೆ ಯಾರು ಹೇಳಿಲ್ಲ. ಅವರಿಗೆ ರಾಷ್ಟ್ರಪತಿಗಳು ಅವ್ರಿಗೆ ಚೌಕಿದಾರ್ ಅಂತೇಳಿ ಅವ್ರಿಗೆ ನಾಮಕರಣ ಮಾಡಿಲ್ಲ. ಇವರೇ ಹೇಳ್ಕೊಂಡಿರೋದು, ನಾನು ಚೌಕಿದಾರ, ನಾನು ಚೌಕಿದಾರ. narendra modi ಅವರೇ, ರಫೇಲ್ ಹಗರಣದಲ್ಲಿ ಮೂವತ್ತು ಸಾವಿರ ಕೋಟಿ ರೂಪಾಯಿ ನೀವು ಅಂಬಾನಿಗಳು, ಅನಿಲ್ ಅಂಬಾನಿ ಸೇರ್ಕೊಂಡು ಲೂಟಿ ಹೊಡೆದಿದ್ದೀರಿ. ಅದಕ್ಕೋಸ್ಕರ ನಿಮಗೆ ನೀವು ಚೌಕಿದಾರಲ್ಲ, ಭ್ರಷ್ಟಾಚಾರದಲ್ಲಿ ಭಾಗಿದಾರ್.